Friends, welcome back to Kalavathi Kumar's kitchen. ಇವತ್ತು ನವರಾತ್ರಿ ಅಥವಾ ದಸರಾ ಇರೋದ್ರಿಂದ ನಾವು ಒಂದು ಸಿಹಿ ಅಡುಗೆ ಮಾಡೋಣ ಅಂತೇಳಿ ಒಂದು ಸಜ್ಜಪ್ಪ ತೋರಿಸ್ತಾ ಇದ್ದೀನಿ. ಸಜ್ಜಪ್ಪಕ್ಕೆ ನಮಗೆ ಮೊದಲಿಗೆ ನಾವು ಕಣಕಕ್ಕೆ ಬಂದು 1 ಕಪ್ ಚಿರೋಟಿ ರವೆ, 2 ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು, ಒಂದು 1/4 ಟೀ ಸ್ಪೂನ್ ಆಗಿ ಉಪ್ಪು ಮತ್ತು ಒಂದು 5-6 ಟೇಬಲ್ ಸ್ಪೂನ್ ಆಗೋಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ. ನಾವು ಮಾಮೂಲಿ ಹೋಳಿಗೆ ಹೂರ್ಣ ಅದಕ್ಕೆ ಕಣಕ ಅದಕ್ಕೆ ಕಲಿಸ್ತಿರಲ್ಲ, ಆ ಥರ ನಾವು ಕಲಸಿಟ್ಕೊಬೇಕಾಗತ್ತೆ. ಮತ್ತು ಇದು ನಮಗೆ ಒಳಗಡೆ ಫಿಲ್ಲಿಂಗ್ಗೆ ಬಂದು ಸಜ್ಜಪ್ಪಗೆ ಒಳಗಡೆ ಹೂರ್ಣಕ್ಕೆ ಬಂದು ನಮಗೆ 1 ಕಪ್ ಆಗಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಪ್ರೆಸ್ ಮಾಡಿ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ನಮಗೆ ಬೆಲ್ಲ ಬೇಕಾಗುತ್ತೆ. 1 ಸ್ಪೂನ್ ಗಸಗಸೆ, ಅರ್ಧ ಸ್ಪೂನ್ ನಾವು ಏಲಕ್ಕಿ ಪುಡಿ, ಒಂದು 2 ಸ್ಪೂನ್ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದು ಒಳಗಡೆ ನಾವು ಸಜ್ಜಪ್ಪ ಒಳಗಡೆ ಫಿಲ್ಲಿಂಗ್ ಬೇಕಾಗುತ್ತೆ. ಮೊದಲಿಗೆ ನಾವು ಇದನ್ನ ಕಣಕನ ಕಲಿಸ್ಕೊಳ್ಳೋಣ. ಈಗ ನಾವು ಹೋಳಿಗೆ ಕಣಕ ಕಲಿಸ್ತಿರಲ್ಲ, ಅದಕ್ಕೆ ಕಲಿಸ್ಕೊಬೇಕಾಗುತ್ತೆ. ಕಲಿಸ್ಕೊಳ್ಳೋಣ. ಮೊದಲಿಗೆ ಒಂದು ಬಟ್ಲು ತಗೊಂಡು ಸಜ್ಜಪ್ಪಕ್ಕೆ ನಾವು ಕಣಕ ಕಲಿಸ್ಕೊಳ್ಳೋಣ. 1 ಕಪ್ ಆಗಷ್ಟು ನಾವು ಚಿರೋಟಿ ರವೆ ತೊಗೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು 2 ಸ್ಪೂನ್ ಆಗಷ್ಟಿದೆ. ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ತುಂಬ ಗಟ್ಟಿನೂ ಬೇಡ, ತುಂಬ ಮೆತ್ತು ಬೇಡ ನೋಡಿ, ಯಾಕಂದರೆ ಇದು 2 ಅವರ್ ನೆನೆಬೇಕಾಗುತ್ತೆ ಚಿರೋಟಿ ರವೆ ಆಗಿರೋದ್ರಿಂದ. ಮೈದಾ ಹಿಟ್ಟು ನಾವು ಬೈಂಡಿಂಗ್ಗೆ ಬಳಸ್ತಾ ಇದ್ದೀವಿ. ನೀಟಾಗಿ ನೋಡಿ ಈ ಥರ ನಾವು ಕಲಿಸ್ಕೊಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ ನಾವು. ನೋಡಿ, ಚೆನ್ನಾಗಿ ನಾವು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನಾವು ನಾದ್ಕೊಡ್ಬೇಕಾಗುತ್ತೆ. ನೋಡಿ, ಇಷ್ಟ ಆದರೆ ನಮಗೆ ಈ ಅದಕ್ಕೆ ಬಂದರೆ ನೋಡಿ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು, ಒಂದೆರಡು ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ನಾನು ಈ ಥರ ನೋಡಿ ಈ ಥರ ನಾದ್ಕೊಬೇಕಾಗತ್ತೆ. ಮಧ್ಯ ಮಧ್ಯನೂ ಸ್ವಲ್ಪ ಚೆನ್ನಾಗಿ ಈ ಥರ ನಾದ್ಕೊಟ್ಟಷ್ಟು ನಮಗೆ ಬೇಗನೂ ನೆನೆಯುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ನಮಗೆ. ನೋಡಿ, ಇಷ್ಟ ಆದರೆ ನಮಗೆ ಸಾಕು. ಇನ್ನೊಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ಬಿಟ್ಟು ನಾನು ಒಂದೆರಡು ಅವರು ನೆನೆಯೋಕ್ಕೆ ಬಿಟ್ಬಿಡ್ತೀನಿ. ನಾನು ಮಧ್ಯ ಮಧ್ಯದಲ್ಲೂ ಸ್ವಲ್ಪ ಇದನ್ನು ನಾದ್ಕೊಡ್ತೀನಿ, ಬೇಗ ನೆನೆಯುತ್ತೆ. ಒಂದೆರಡು ಅವರು ನೆನೆಸೋಕೆ ಇಟ್ಬಿಡೋಣ ನಾವು. ಒಂದು ತಟ್ಟೆ ಮುಚ್ಬಿಡೋಣ ನಾವು. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾವು ಸಜ್ಜಪ್ಪಗೆ ಒಳಗಡೆ ಹೂರ್ಣ ರೆಡಿ ಮಾಡ್ಕೊಬೇಕಾಗತ್ತೆ. ನೋಡಿ, ನಾನು ಇವಾಗ ಮೊದಲಿಗೆ ಚಿರೋಟಿ ರವೆ ಮತ್ತು ಗಸಗಸೆನ ನಾನು ಸ್ವಲ್ಪ ಹುರ್ಕೊತೀನಿ ನಾನು. ನೋಡಿ, ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ನೀವು ಚಿರೋಟಿ ರವೆ ಬದಲು ನೀವು ಮೀಡಿಯಮ್ ರವೆನೂ ಹಾಕ್ಬೋದು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಗಸಗಸೆ 1 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಹುರಿದಿಟ್ಕೊಂಡಿರೋ ಗಸಗಸೆ ಸುಮ್ಮನೆ ನಾನು ಬಿಸಿ ಮಾಡ್ಕೊತೀನಿ. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕಾಯಿನ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ನಾನು ಸ್ವಲ್ಪ ನೀರು ಹಾಕ್ದಿರ ತರಿ ತರಿಯಾಗಿ ಸ್ವಲ್ಪ ನಾನು ಮಿಕ್ಸಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ನೋಡಿ, ಕಾಯಿ ಇಷ್ಟು ತರಿ ತರಿಯಾಗಿ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ನೀರು ಹಾಕ್ದಿರಾನೆ. ನೋಡಿ ಫ್ರೆಂಡ್ಸ್, ಒಂದು ಬಟ್ಲು ತೊಗೊಂಡು ಬಟ್ಲಿಗೆ ನಾನು ಬೆಲ್ಲಗೆ ಸ್ವಲ್ಪ ನೀರು ಹಾಕ್ಕೊಂಡು ಕರಸ್ಕೊತೀನಿ ನಾನು ಒಂದು ಸ್ವಲ್ಪ. ನೀವು ಡೈರೆಕ್ಟ್ ಕಸ ಕಡ್ಡಿ ಏನಿಲ್ಲ ಅಂದರೆ ನೀವು ಆರಾಮಾಗಿ ಡೈರೆಕ್ಟಾಗಿ ನೀವು ಕಾಯಿ ತುರಿಗೆ ಸೇರಿಸ್ಕೊಂಬರೋದು. ಪಾಕ ಏನು ತೊಗೊಳೋದೇನು ಬೇಡ, ಡೈರೆಕ್ಟ್ ಕರಗಿದ್ರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ನಮಗೆ ಇಷ್ಟು ಬೆಲ್ಲ ಕರಗಿದ್ರೆ ಸಾಕು. ನಮಗೆ ತುಂಬ ನೀರೇನು ನಮ್ಗೆ ಹಾಕೋದೇನು ಬೇಡ, ಫಿಲ್ಟ್ರ್ ಮಾಡ್ಕೊಬೇಕಾಗತ್ತೆ. ಇವಾಗ ಒಂದು ಸೈಡ್ಗೆ ಇಟ್ಬಿಟ್ಟು ನಾವು ಸಜ್ಜಪ್ಪಗೆ ಒಳಗಡೆ ನಾವು ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಕಾಯಿ ರುಬ್ಬಿಟ್ಕೊಂಡಿದ್ದೀರಲ್ಲ, ಅದು ನಾವು ಸೇರಿಸ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್ಸ್, ಒಂದು ತವಾ ಇಟ್ಕೊಂಡು ತವಾಗೆ ನಾವು ಕಾಯಿ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಕಾಯಿದು ಹಾಲಿನ ಅಂಶ ಎಲ್ಲ ಹೋಗೋದು ಸ್ವಲ್ಪ ನಾವು ಹುರಿದ್ಬಿಟ್ಟು ಇಷ್ಟಾದರೆ ನಮಗೆ ಸಾಕಾಗತ್ತೆ. ಇವಾಗ ಇದಕ್ಕೆ ನಾನು ಬೆಲ್ಲನ ಫಿಲ್ಟರ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಕಸ ಕಡ್ಡಿ ಇದ್ದರೆ ನೀಟಾಗಿ ನೆಟ್ಟಲ್ಲಿ ನಿಲ್ಲುತ್ತೆ. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸೇಮ್ ನಾವು ಕಾಯಿ ಒಬ್ಬಟ್ಟು ಪೂರ್ಣ ಮಾಡ್ತಿರಲ್ಲ ಆಯೋದಕ್ಕೆ ಚೆನ್ನಾಗಿ ನಾವು ಈ ಥರ ಕೈ ಆಡಿಸ್ಕೊತಾ ಇರಬೇಕಾಗುತ್ತೆ. ಸ್ವಲ್ಪ ಆಡಿಸ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಆಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಷ್ಟ ಆದರೆ ನಮಗೆ ಸಾಕು. ನೋಡಿ, ಸೇಮ್ ನಾವು ಕಾಯಿ ಒಬ್ಬಟ್ಟಿಗೆ ಹೂರ್ಣ ಮಾಡ್ತಿರಲ್ಲ, ಅದೇ ಮೆಥಡಲ್ಲೇ ಮಾಡಬೇಕಾಗುತ್ತೆ. ನಾವೇನು ಪಾಕ ಗೀಕ ಏನು ತೊಗೊಳೋದೇನು ಅವಶ್ಯಕತೆ ಇಲ್ಲ. ಇವಾಗ ಇದಕ್ಕೆ ನಾನು ಚಿರೋಟಿ ರವೆ ಮತ್ತು ಗಸಗಸೆ ನಾವು ಫ್ರೈ ಮಾಡಿದ್ರಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಚಿರೋಟಿ ರವೆ ಮತ್ತು ಗಸಗಸೆ ಫ್ರೈ ಮಾಡ್ಕೊಂಡಿರೋದು, ಅದು ಬೈಂಡಿಂಗ್ ಅಷ್ಟೇ. ಅದು ಅದಿಷ್ಟ ಆದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಸ್ವಲ್ಪ ಆರ್ಕೊಂಡ್ಲಿ. ಮತ್ತು ಇದಕ್ಕೀಗ ನಾನು ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಏಲಕ್ಕಿ ಪೌಡರು ಆಗಿದೆ. ಇವಾಗ ಇದನ್ನು ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಕಂಪ್ಲೀಟಾಗಿ ಇದು ಕೂಲ್ ಆಗಬೇಕಾಗುತ್ತೆ. ನೋಡಿ, ಕಂಪ್ಲೀಟಾಗಿ ಕೂಲ್ ಆಗಬೇಕಾಗುತ್ತೆ. ಸ್ವಲ್ಪ ಆರಕ್ಕೆ ಬಿಡೋಣ ಇದು. ನೋಡಿ ಫ್ರೆಂಡ್ಸ್, ಹೂರ್ಣ ರೆಡಿಯಾಗಿದೆ ಸಜ್ಜಪ್ಪಗೆ, ಮತ್ತು ಕಣಕನ್ನು ರೆಡಿಯಾಗಿದೆ. ನೋಡಿ, ಚೆನ್ನಾಗಿ ನೆಂದಿದೆ. ನೋಡಿ, ಇಷ್ಟು ನೆನ್ಕೊಂಡ್ರೆ ಸಾಕು. ಅಟ್ಲೀಸ್ಟ್ ಒಂದು ಅವರ್ ಆದರೂ ನಮಗೆ ನೆನ್ಕೊಬೇಕು. ಇವಾಗ ಇದನ್ನು ನಾವು ಉಂಡೆ ಕಟ್ಕೊಂಬಿಡೋಣ. ಉಂಡೆಗಳು ಹಾಕೋಣ. ನಿಮ್ಮ ಸೈಜ್ ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ಉಂಡೆಗಳು ಕಟ್ಕೊಂಬೋದು. ನೋಡಿ, ನಾನು ಸ್ವಲ್ಪ ಮೀಡಿಯಮಾಗಿ ಚಿಕ್ಕ ಚಿಕ್ಕದಾಗೆ ಕಟ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ನಾನು ಉಂಡೆಗಳು ಹಾಕ್ಕೊತೀನಿ. ನೋಡಿ, ಕೈಗೆ ಮೆತ್ತೋದು ಇಲ್ಲ ಏನಿಲ್ಲ. ನೋಡಿ, ಇಷ್ಟು ನೀಟಾಗಿ ಬರುತ್ತೆ. ಸೈಜ್ ನಿಮಗೆ ಎಷ್ಟು ಬೇಕಾ ಅಷ್ಟು ಮಾಡ್ಕೊಬೋದು. ಕರಿಯೋದಕ್ಕೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊತೀನಿ. ಡೀಪ್ ಫ್ರೈಗೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು 1/4 kg ಆಗೋಷ್ಟು ಎಣ್ಣೆ ಇದೆ. ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಕಾಯ್ಕೊತಾ ಇರಲಿ. ನೋಡಿ ಫ್ರೆಂಡ್, ಒಂದು ಶೀಟ್ ತೊಗೊಂಡು ಬಾಳೆ ಎಲೆ ಅಥವಾ ಆಯಿಲ್ ಪೇಪರ್ ಯಾವುದನ್ನ ತೊಗೊಬೋದು. ಈ ಥರ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ, ಹಿಟ್ಟು ನಿಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ಎಣ್ಣೆಕಾಯಿ ಮಾಡಿಕೊಂಡು ಸ್ವಲ್ಪ ಅಗಲ ಮಾಡಿಕೊಂಡು ಈ ಥರ ನಾವು ಸೇಮ್ ಒಬ್ಬಟ್ಟು ಹೂರ್ಣ ಫಿಲ್ ಮಾಡ್ತೀರಲ್ಲ ಆ ಥರ ಈ ಥರ ಮಾಡ್ಕೊಂಡು ನಾವು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ನೋಡಿ, ತುಂಬ ತೆಳ್ಳಗೂ ಬೇಡ, ತುಂಬ ಮಂದನೂ ಬೇಡ, ಕೈಯಲ್ಲೇ ನೋಡಿ ಈ ಥರ ತಟ್ಕೊಬೇಕಾಗತ್ತೆ. ನೋಡಿ, ಇಷ್ಟು ತಟ್ಕೊಂಡ್ರೆ ನಮಗೆ ಸಾಕು, ಸಜ್ಜಪ್ಪ ರೆಡಿ ಆಗುತ್ತೆ. ನೀವು ದೊಡ್ಡದಾಗೂ ಮಾಡ್ಕೊಬೋದು, ಚಿಕ್ಕದಾಗೂ ಮಾಡ್ಕೊಬೋದು. ನೋಡಿ, ರೆಡಿಯಾಗಿದೆ. ಇಷ್ಟಾದರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಇದಕ್ಕೆ ತಟ್ಟಿರೋ ಸಜ್ಜಪ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ. ನೋಡಿ, ನಿಧಾನಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಈ ಥರ ಉಬ್ಬಿ ಬರಬೇಕು ಸಜ್ಜಪ್ಪ. ನೋಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಕರ್ಕೊಬೇಕಾಗತ್ತೆ. ನೋಡಿ, ನೀವು ಎಲ್ಲನ ಆಚೆಗಡೆ ಟ್ರಾವೆಲಿಂಗ್ ಅಲ್ಲಿ ಇಲ್ಲಿ ಹೋಗಿದ್ರೆ ಆರಾಮಾಗಿ ನೀವು ಈ ಥರ ಮಾಡಿಕೊಂಡು ತೊಗೊಂಡೋಗ್ಬೋದು. ನೋಡಿ, ಪೂರಿ ಥರ ಊರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ನಾವು ಮೀಡಿಯಮ್ ಫ್ಲೇಮಲ್ಲಿ, ತುಂಬ ಉರಿನೂ ಕಾದಿರಬಾರ್ದು. ನೋಡಿ, ಈ ಥರ ಇಷ್ಟಿದ್ರೆ ನಮಗೆ ನೋಡಿ ಸಾಕಾಗುತ್ತೆ. ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಕಡಿಮೆ ಉರಿನಲ್ಲೇ ಇದನ್ನು ಸ್ವಲ್ಪ ನಾವು ಬೇಯಿಸ್ಕೊಬೇಕಾಗುತ್ತೆ. ರೆಡಿಯಾಗಿದೆ ಸಜ್ಜಪ್ಪ. ನೋಡಿ, ಇದು ಇಷ್ಟು ಈ ಥರ ಇರಬೇಕು ನಮಗೆ. ನೋಡಿ, ಸ್ವಲ್ಪ ನೋಡಿ ಇಷ್ಟು ಕ್ರಿಸ್ಪಿಯಾಗಿರಬೇಕಿದು, ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊತೀನಿ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಸಜ್ಜಪ್ಪ ರೆಡಿಯಾಗಿದೆ. ಬಿಸಿ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಸಜ್ಜಪ್ಪಗಳು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಬಿಸಿ ಇದೆ. ನೋಡಿ, ಸೂಪರಾಗಿದೆ. ನೋಡಿ, ಚೆನ್ನಾಗಿದಾಗಿದೆ. ಇನ್ನು ಬಿಸಿ ಬಿಸಿ ಇದೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಸಜ್ಜಪ್ಪ ಅಥವಾ ಕಾಯಿ ಪೂರಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ನೋಡಿ, ನೀಟಾಗಿ ಚೆನ್ನಾಗಿ ಒಳಗಡೆ ಬೆಂದಿದೆ.